ಮೂಜಿ ಸಾವಿರದ ಐದು ಸಾವಿರ ಜನ ಸೇರ್ನಂಚಿತ್ತಿನ ಒಂಜಿ ನಿರೀಕ್ಷೆಡ್ ಜನಕುಲು ಉಲ್ಲೆರ್. ಮಾನ್ಯ ಶಶಿ ಶೆಟ್ಟರ್ನ ಅಧ್ಯಕ್ಷತೆಡ್ ಬ್ರಹ್ಮಕುಂಭಾಭಿಷೇಕ ನಡಪರುಂಡು. ಬೇತೆ ಬೇತೆ ಭಕ್ತರು ಬತ್ತದು ಬೇತೆ ಬೇತೆ ರೀತಿಯ ಒಂಜಿ ಸೇವೆಯನ್ನು ಮಲ್ತೊಂದುಲ್ಲೆರ್. ಏಳು ತಾರೀಕು ದಾನಿ ಕಾರ್ಯಾಲಯ ನವಶಕ್ತಿ ರಾಜೇಶ್ ಶೆಟ್ಟರ್ನ ಮುಖಾಂತರ ಕಾರ್ಯಾಲಯ ಉದ್ಘಾಟನೆ ಆತಂಡೆ. ಅಂಚನೆ ಈ ನಮನ aramale betta'ದ ಒಂಜಿ ದೇವಸ್ಥಾನದ ಒಂಜಿ ಎದುರುದ ಗೋಪುರದ ಬೇಲೆ ಇಪ್ಪು, ಅತ್ನ ಮೇಲ್ಛಾವಣಿದ ಬೇಲೆ, ಬೊಕ್ಕ ಅನ್ನದಾನದ ಪ್ರತಿ ಒಂಜಿ ಬೇಲೆ, ನೆಲಕ್ ಹಾಸುಕಲ್ಲುದ ಅಂಚನೆ ಅಂಚನೆ ಇಂಟರ್ಲಾಕ್ ಪಾಡ್ನ ಅಂಚಿನ ವ್ಯವಸ್ಥೆ, ಬೊಕ್ಕ ದೈವ ಬೋಡಿನ ಅಂಚಿನ ಒಂಜಿ ನೀರಿಗೆ ಒಂಚಿನ ವ್ಯವಸ್ಥೆ, ಒಂಜಿ ಗುವೆಲ್ದ ವ್ಯವಸ್ಥೆ ಆತನ ಮುಲ್ಪ. ಅಂಚ ಕೆಲವು ಮಾತ ಮಾತ ಹೆಚ್ಚಿನ ಭಕ್ತರು ಬತ್ತದ ಸೇವಾ ರೂಪೇಡು ಕೊಡ್ತೀರಿ. ಅಂಚನೆ ಎಂಕ್ಲ ಅಧ್ಯಕ್ಷರನ್ನ ನೇತೃತ್ವಡು ಶಶಿ ಶೆಟ್ಟರ್ ಮಾನ್ಯ ಶಶಿ ಶೆಟ್ಟರ್ನ ಅಧ್ಯಕ್ಷತೆಡ್ ಬ್ರಹ್ಮಕುಂಭಾಭಿಷೇಕ ನಡಪರುಂಡು. ಈ ಈ ಅಧ್ಯಕ್ಷತೆ ಅಧ್ಯಕ್ಷರ ಮುಖಾಂತರ ಈ ಮೇಲ್ಛಾವಣಿದ ವ್ಯವಸ್ಥೆ ಸಂಪೂರ್ಣ ಒಂಜಿ ಐವತ್ತು ಲಕ್ಷದ ವ್ಯವಸ್ಥೆಯನ್ನು ಮಲ್ತು ಕೊಡ್ತೀರಿ. ಅಂಚನೆ ಅನ್ನದಾನದ ವ್ಯವಸ್ಥೆಯನ್ನು ಎಕ್ಸೆಲ್ ಕಾಲೇಜ್ ಚೇರ್ಮನ್ ಅಂಚಿನ ಸುಮನ್ ಜೈನ್ರಿ ಒಂಜಿ ಅನ್ನದಾನದ ಸಂಪೂರ್ಣ ವೆಚ್ಚವನ್ನು ಮಲ್ತು ಕೊಡ್ತೀರಿ. ಅಂಚನೆ ಗುವೆಲ್ದ ವ್ಯವಸ್ಥೆಯನ್ನು ಸತೀಶ್ ದೊಡ್ಡಮಣಿ ಅನ್ಪುಣಂಚಿನಾರು ಒಂಜಿ ಗುವೆಲ್ದ ವ್ಯವಸ್ಥೆಯನ್ನು ಸೇವಾ ರೂಪಡು ಮಲ್ತು ಕೊಡ್ತೀರಿ. ಅಂಚೆ ಬೇತೆ ಬೇತೆ ಭಕ್ತರು ಬರ್ತದೆ ಬೇತೆ ಬೇತೆ ರೀತಿಯ ಒಂಜಿ ಸೇವೆಯನ್ನು ಮಲ್ತು ಮಲ್ದಿರಿ. ಅಂಚನೆ ಮೂಲು ದಿನಕ್ಕೊಂಜಿ ನೂತೈದು ಇರುವತ್ತೈದು ಜನಕ್ಕಲು ಶ್ರಮದಾನ ಮುಖಾಂತರ ಬೇಲೆ ಮಲ್ತು ಮಲ್ದಿರಿ. ಎಲ್ಲೊಂಜಿ ಒಂಬತ್ತು ತಾರೀಕಿನ ನಡಪುನಂಚಿತ್ತಿನ ಒಂಜಿ ಭವ್ಯ ಶೋಭಾಯಾತ್ರೆ ಮೆರವಣಿಗೆ, ಒಂಜಿ ಹೊರಗಣಿಕೆದ ಮೆರವಣಿಗೆ ನವಶಕ್ತಿ ಕ್ರೀಡಾಂಗಣದ aramale betta ಗಿಡಕ್ಕೆ ಬರ್ರ ಉಂಡು. ಅಂಚ ಆ ಮೆರವಣಿಗೆ ವಿವಿಧ ವೇಷಭೂಷಣಗಳು ಅತ್ತಂದೆ ಒಂಜಿ ಮೂಜಿ ಸಾವಿರದ ಐದು ಸಾವಿರ ಜನ ಸೇರ್ನಂಚಿತ್ತಿನ ಒಂಜಿ ನಿರೀಕ್ಷೆಡ್ ಜನಕುಲು ಉಲ್ಲೆರ್. ಅಂಚ ಆ ಬತ್ತದ ಮಾ ಮಾತೆರ್ಲ ಸೇರ್ದು ಪೊರ್ಲುದ ರೀತಿಡ್ ಮೆರವಣಿಗೆ ಬರ್ರ ಉಂಡು. ಅಂಚ ಮಾತೆರ್ಲ ಭಕ್ತರು ಬರ್ತದೆ ಈ ಪ್ರತಿ ಒಂಜಿ ಕಾರ್ಯಕ್ರಮ ಭಾಗವಹಿಸೋಡು ಪಂಡ್ದು ಈ ಕೊಡಮಗಂಟಿನ ಒಂಜಿ ದೈವದ ಅನತಿಗೆ ತಂದು ಮಾತೆರ್ಲ ಯಾನೆ ಬರಮಲ್ತೊಂದುಲ್ಲೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.